ಪತ್ರಕರ್ತ ಮಿತ್ರರೇ, ಜಾಗೃತ ಕರ್ನಾಟಕ ಮತ್ತು ಮಂಡ್ಯದ ಮಂಡ್ಯ ಜಿಲ್ಲೆಯ ಹಲವಾರು ಪ್ರಗತಿಪರ ಸಂಘಟನೆಗಳ ಒಂದು ನೇತೃತ್ವದಲ್ಲಿ ರಾಷ್ಟ್ರಕವಿ ಕುವೆಂಪು ಅವರ ವಿಚಾರ ಕ್ರಾಂತಿಗೆ ಆಹ್ವಾನ ಮತ್ತು ಸಂಸ್ಕೃತಿ ಕ್ರಾಂತಿಗೆ ಕಹಳೆ ನಾಂದಿ ಅವರ ಎರಡು ಯುಗ ಪ್ರವರ್ತಕ ಭಾಷಣಗಳಿಗೆ ಐವತ್ತು ವರ್ಷ ತುಂಬುತ್ತಿರುವ ಹಿನ್ನೆಲೆಯಲ್ಲಿ ಮತ್ತು ಮಂಡ್ಯ ಜಿಲ್ಲೆಗೆ ಎಂಬತ್ತೈದು ವರ್ಷ ತುಂಬುತ್ತಿರುವ ಈ ಹೊತ್ತಿನಲ್ಲಿ ಮಂಡ್ಯದ ಅಸ್ಮಿತೆ ಮತ್ತು ಕುವೆಂಪು ಕ್ರಾಂತಿ ಕಹಳೆ ಐವತ್ತು ಈ ಒಂದು ಕಾರ್ಯಕ್ರಮವನ್ನು ನಾವು ಮಾರ್ಚ್ ಹದಿಮೂರನೇ ತಾರೀಕು ಬುಧವಾರ ರೈತ ಸಭಾಂಗಣದಲ್ಲಿ ಆಯೋಜನೆ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಈ ನಾಡಿನ ಹಲವು ಪ್ರಗತಿಪರ ಮುಖಂಡರುಗಳು, ಸಾಹಿತಿಗಳು ಇವರೆಲ್ಲರೂ ಕೂಡ ಬರ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಅವತ್ತೊಂದು ದಿನ ಒಂದು ಕಾರ್ಯಕ್ರಮ ಬೆಳಿಗ್ಗೆ ಒಂದು ಹತ್ತು ಗಂಟೆಗೆ ರಾಷ್ಟ್ರಧ್ವಜ ಮತ್ತು ನಾಡಧ್ವಜ ಮತ್ತು ಕುವೆಂಪು ನುಡಿಗಳ ಒಂದು ಉದ್ಘಾಟನೆಯನ್ನ ಕೆ ಮಾಯಿಗೌಡರು, ಡಾಕ್ಟರ್ ಸುಜಯ್ ಕುಮಾರ್ ಅವರು, ಕೆ ಬೋರಯ್ಯನವರು, ಪ್ರೊಫೆಸರ್ ಚಂದ್ರಶೇಖರ್ ಅವರು, ರೈತ ನಾಯಕಿ ಸುನಂದಾ ಜಯರಾಮ್ರವರು, ಡಿ ಎಸ್ ಎಸ್ನ ಎಂ ಎ ಕೃಷ್ಣ ಅವರು, ಲಕ್ಷ್ಮಣ್ ಚೀರ್ನಳ್ಳಿ ಇವರೆಲ್ಲ ಆ ಒಂದು ನುಡಿಗಳ ಒಂದು ಉದ್ಘಾಟನೆಯ ಒಂದು ಕಾರ್ಯಕ್ರಮ ಅದು ಸಂಜೆಯ ಸರ್ಕಲ್ನಲ್ಲಿ ನಡೆಯುತ್ತೆ. ಅದನ್ನ ಆ ಒಂದು ಉದ್ಘಾಟನೆಯ ಸಂದರ್ಭದಲ್ಲಿ ಒಂದು ಮಾನವ ಸರಪಳಿಯನ್ನ ನಿರ್ಮಿಸುವಂತಹ ಒಂದು ಕಾರ್ಯಕ್ರಮ ಕೂಡ ಇರ್ತದೆ. ನಂತರ ರೈತ ಸಭಾಂಗಣದಲ್ಲಿ ಒಂದು ಹನ್ನೊಂದು ಗಂಟೆಗೆ ಸಭಾ ಕಾರ್ಯಕ್ರಮ ನಡೆಯುತ್ತೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ಜಾಗೃತ ಕರ್ನಾಟಕ ಸಂಘಟನೆಯ ಸಂಚಾಲಕರಾದ ಡಾಕ್ಟರ್ ಬಿ ಸಿ ಬಸವರಾಜ್ ಅವರು ಪ್ರಾಸ್ತಾವಿಕ ಭಾಷಣವನ್ನ ಮಾಡ್ತಾರೆ. ಮುಖ್ಯ ಅತಿಥಿಗಳಾಗಿ ಖ್ಯಾತ ಸಾಹಿತಿ ಮತ್ತೆ ಚಿಂತಕರಾದ ಬಂಜಗೆರೆ ಜಯಪ್ರಕಾಶ್ ಅವರು ಕೂಡ ಮುಖ್ಯ ಅತಿಥಿಗಳಾಗಿ ಭಾಷಣವನ್ನ ಮಾಡಲಿದ್ದಾರೆ. ಮತ್ತೆ ಪ್ರಧಾನ ಭಾಷಣಕಾರರಾಗಿ ಚಿಕ್ಕಮಗಳೂರಿನ ಸುಧೀರ್ ಕುಮಾರ್ ಮರಳ್ಳಿ ಇವರು ಸಾಮಾಜಿಕ ಕಾರ್ಯಕರ್ತರು, ಅವರು ಕೂಡ ಒಂದು ಪ್ರಧಾನ ಭಾಷಣವನ್ನ ಮಾಡಲಿದ್ದಾರೆ. ಮತ್ತೆ ನಮ್ಮ ಕಾರ್ಯಕ್ರಮದಲ್ಲಿ ಪ್ರತಿಸ್ಪಂದನೆಯನ್ನ ಕೊಡಲಿಕ್ಕೆ ಸಾಹಿತಿಗಳು, ವಿಮರ್ಶಕರು ಆದಂತಹ ರಾಜೇಂದ್ರ ಪ್ರಸಾದ್ ಅವರು, ಜನವಾದಿ ಸಂಘಟನೆಯ ಸಿ ಕುಮಾರಿ ಅವರು, ಸಿ I ಟಿಯುನ ಸಿ ಕುಮಾರಿ ಅವರು, ಮಹಿಳಾ ಮುನ್ನಡೆಯ ಪೂರ್ಣಿಮಾ ಅವರು, ಮತ್ತು ಯುವ ಬರಹಗಾರ್ತಿಯಾದಂತಹ ತೇಜ ಯಾಲಕ್ಕಯ್ಯ ಇವರು ಕೂಡ ಪ್ರತಿಸ್ಪಂದನೆಯನ್ನು ಕೊಡಲಿದ್ದಾರೆ. ಕಾರ್ಯಕ್ರಮದ ಒಂದು ಗೌರವ ಉಪಸ್ಥಿತಿಯನ್ನು ಕರ್ನಾಟಕ ರಾಜ್ಯ ರೈತ ಸಂಘದ ನಾಯಕರು ಮತ್ತು ಮೇಲುಕೋಟೆ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಅವರು ಉಪಸ್ಥಿತಿ ವಹಿಸಲಿದ್ದಾರೆ. ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗುರುಪ್ರಸಾದ್ ಕೆರಗೋಡು ಅವರು, ದಸಂಸ ನಾಯಕರು, ಇವರು ಕೂಡ ವಹಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮ ತುಂಬ ಯಾಕಾಗಿ ಈ ಕಾರ್ಯಕ್ರಮವನ್ನು ಜಾಗೃತ ಕರ್ನಾಟಕದ ವತಿಯಿಂದ ಏರ್ಪಡಿಸಿದ್ದೇವೆ ಮತ್ತು ಇದರ ಹಿನ್ನೆಲೆಯ ಬಗ್ಗೆ ಸಾಹಿತಿಗಳಾದ ರಾಜೇಂದ್ರ ಪ್ರಸಾದ್ ಅವರು ನಿಮ್ಮ ಜೊತೆ ಮಾತನಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಕುವೆಂಪು ಅವರ ಒಡನಾಟ ಶಿವಮೊಗ್ಗ ಮತ್ತು ಮೈಸೂರು ಜಿಲ್ಲೆಗೆ ಎಷ್ಟಿತ್ತೋ ಅದಕ್ಕಿಂತ ಹೆಚ್ಚು ಒಡನಾಟ ಬಹುಶಃ ಅವರ ಮೈಸೂರು ವಿಶ್ವವಿದ್ಯಾಲಯದ ಕುಲಪತಿಗಳಾದ ನಂತರದಲ್ಲಿ ಮಂಡ್ಯ ಜೊತೆಗಿತ್ತು. ಮಂಡ್ಯದ ಬಹುತೇಕ ನಾಯಕರು ಕುವೆಂಪು ಅವರ ಹೆಚ್ಚು ಸಂಸರ್ಗದಲ್ಲಿ ಪ್ರತಿ ಸಲನೂ ಕೂಡ ಇಲ್ಲಿ ನಡೆಯುವ ಎಲ್ಲ ರೀತಿಯ ಸಾಮಾಜಿಕವಾದ ಮತ್ತು ಸಾಂಸ್ಕೃತಿಕವಾದ ಎಲ್ಲ ಕಾರ್ಯಕ್ರಮಗಳು ಕೂಡ ಕುವೆಂಪು ಅವರ ಜೊತೆಗಿನ ಒಂದು ಒಡನಾಟವನ್ನು ಇಟ್ಕೊಂಡಿದ್ರು. ಅದಕ್ಕೆ ನೀವು ಶಂಕರಗೌಡರನ್ನು ನೋಡ್ಬೋದು, ಆ, ಇಲ್ಲಿದ್ದಂಥ ಬೇರೆ ಬೇರೆ ಇವುಗಳ ಜೊತೆ ಕುವೆಂಪು ಅವರಿಗೆ ಹೆಚ್ಚಿನ ಒಡನಾಟ ಇತ್ತು. ಆ ದೃಷ್ಟಿಯಲ್ಲಿ ಅದ್ ಆ ನಂತರದಲ್ಲಿ ರೈತ ಸಂಘದ ಮುಖಂಡರು ಕೂಡ ಹೆಚ್ಚು ಕುವೆಂಪು ಅವರ ಮಂತ್ರಮಾಂಗಲ್ಯವನ್ನ ಹೆಚ್ಚು ಪ್ರಚಾರ ಪ್ರಚಾರಕ್ಕೆ ಒಳಪಡಿಸಿದ್ದು ಕೂಡ ಮತ್ತು ಅದನ್ನ ಅಳವಡಿಸಿದ್ದು ಕೂಡ ಮಂಡ್ಯ ಜಿಲ್ಲೆಯಲ್ಲೇ. ಈ ಎಲ್ಲ ನಿಟ್ಟಿನಲ್ಲಿ ಮತ್ತು ಅವರ ಎರಡು ಪ್ರಮುಖವಾದ ಭಾಷಣಗಳು, ಒಂದು ವಿಚಾರ ಕ್ರಾಂತಿಗೆ ಆಹ್ವಾನ, ಇನ್ನೊಂದು ಸಂಸ್ಕೃತಿ ಕ್ರಾಂತಿಗೆ ಕಹಳೆ ನಾಂದಿ, ಎರಡು ಭಾಷಣಗಳು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಇಸ್ವಿನಲ್ಲಿ ಆದಂತವು. ಅವಕ್ಕೆ ಐವತ್ತು ವರ್ಷ ಈ ವರ್ಷಕ್ಕೆ ತುಂಬುತ್ತಾ ಇದೆ. ಈ ಐವತ್ತು ವರ್ಷದ ಅಂತರದಲ್ಲಿ ಮತ್ತು ಕುವೆಂಪು ಅವರಿಗೆ ಮಂಡ್ಯ ಜಿಲ್ಲೆಯಲ್ಲಿದ್ದಂಥ ಒಡನಾಟ ಎರಡನ್ನೂ ಇಟ್ಟುಕೊಂಡು ಒಟ್ಟು ಇಲ್ಲಿನ ಯುವಜನಾಂಗ, ರೈತಾಪಿ ವರ್ಗ ಮತ್ತು ಕಾರ್ಮಿಕ ವರ್ಗ ಎಲ್ಲವನ್ನು ಸೇರಿಸಿ ಎಲ್ಲರಿಗೂ ಕುವೆಂಪು ಅವರ ದಾರ್ಶನಿಕವಾದಂತಹ ತತ್ವಗಳು ಎಷ್ಟರ ಮಟ್ಟಿಗೆ ಇವತ್ತಿಗೂ ಕೂಡ ಪ್ರಸ್ತುತವಾಗಿವೆ ಮತ್ತು ಅವು ಪ್ರಮುಖವಾಗಿವೆ ಅನ್ನೋದನ್ನ ಉದ್ದೇಶವಾಗಿಟ್ಕೊಂಡು ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಯುವಜನರಿಗೆ ಬೇಕಾದಂತ ವಿದ್ಯೆ ಕೇವಲ ಆ, ವಿಶ್ವವಿದ್ಯಾಲಯ ಕೊಡುವಂತಹ ಸಾಕ್ಷರವಾದಂತಹ ಬರೀ ಅಕ್ಷರಗಳನ್ನ ಕಲಿಯುವಂತಹ ವಿದ್ಯೆ ಆಗಿರಬಾರ್ದು. ಅದು ನಮ್ಮ ಬದುಕಿಗೆ ಬೇಕಾದಂತ ಒಂದು ಉದ್ಯೋಗ ಸೃಷ್ಟಿಯನ್ನ ಮಾತ್ರವಲ್ಲ, ಸಾಂಸ್ಕೃತಿಕವಾಗಿ ಮತ್ತು ಐತಿಹಾಸಿಕವಾಗಿ ಇಲ್ಲಿನ ಬದುಕನ್ನು ರೂಪಿಸಿಕೊಳ್ಳುವ ಶಿಕ್ಷಣ ಕೂಡ ಆಗ್ಬೇಕು. ಈ ನಿಟ್ಟಿನಲ್ಲಿ ಅವರ ವೈಚಾರಿಕತೆ ಮತ್ತು ಅವರು ನಂಬಿದಂತ ಆಧ್ಯಾತ್ಮ ಇವುಗಳೆಲ್ಲವೂ ಕೂಡ ನಮ್ಮ ಯುವರ ಯುವ ಜನರಿಗೆ ಯಾವ ರೀತಿ ಮಾರ್ಗದರ್ಶನವನ್ನು ಒದಗಿಸಿದ್ರು. ಈಚೆಗೆ ನೀವು ಗಮನಿಸ್ತಾ ಇದ್ರಿ, ಮಂಡ್ಯದಲ್ಲಿ ಆಗ್ತಿರುವಂತಹ ರಾಜಕೀಯವಾದ ಮತ್ತು ಸಾಮಾಜಿಕವಾದ ಕೆಲವು ಪಲ್ಲಟಗಳನ್ನ ನೀವು ಪತ್ರಕರ್ತರೆಲ್ಲರೂ ಗಮನಿಸಿದ್ರಿ. ಅವು ಇಲ್ಲಿನ ಮೂಲಕ್ಕೆ ಸಂಬಂಧಿಸಿದವು ಅಲ್ವೇ ಅಲ್ಲ. ಇಲ್ಲಿನ ಮೂಲಿನ ಜನಸಂಸ್ಕೃತಿ ಮತ್ತು ಇಲ್ಲಿನ ಮೂಲ್ಯದ ಬದುಕೇನಿದೆ ಆ ಬದುಕಿಗೆ ಸಂಬಂಧಿಸಿದಂತ ಅಂಥವು ಹೆಚ್ಚು ನಮ್ಮನ್ನ ಡಿಸ್ಟರ್ಬ್ ಮಾಡ್ತಾ ಇದ್ದಾವೆ. ಈ ಡಿಸ್ಟರ್ಬ್ಗಳಿಂದ ಹೊರಗಡೆ ಬರೋದು ಹೇಗೆ ಅನ್ನೋದಕ್ಕೆ ನಮಗೆ ಕುವೆಂಪು ನಮ್ಗೆ ಮಾದರಿ ಆಗ್ಬಲ್ಲರು. ಕುವೆಂಪು ಈ ತರದೊಂದು ಮಾದರಿಯನ್ನ ನಮಗೆ ಅವರ ಸಾವಿರದ ಒಂಬೈನೂರು ಅಂದ್ರೆ ಈ ಎಪ್ಪತ್ತು ಎಂಬ ಎಪ್ಪತ್ತು ವರ್ಷದ ಹಿಂದೆ ಅವರು ಮಾಡಿದಂತಹ ಭಾಷಣ ಇದೆಯಲ್ಲ, ಆತ್ಮಶ್ರೀಗಾಂಗಿ ನಿರಂಕುಶಮತಿಗಳಾಗಿ ಎನ್ನುವ ಭಾಷಣ, ಅದು ಅದು ಕೂಡ ಶ್ರೀರಂಗಪಟ್ಟಣದಲ್ಲಿ ಆದಂತ ಮಂಡ್ಯ ಜಿಲ್ಲೆಯಲ್ಲಿ ಆದಂತ ಭಾಷಣ. ಆ ಭಾಷಣದಿಂದ ಅವರ ಈ ಭಾಷಣಗಳವರೆಗೆ ಆ ಇರುವಂತ ಎಲ್ಲ ವೈಚಾರಿಕವಾದಂತಹ ಮಾರ್ಗದರ್ಶನ ಕೂಡ ನಮ್ಮ ಜಿಲ್ಲೆಗೆ, ಅದರಲ್ಲೂ ನಮ್ಮ ಯುವ ಪೀಳಿಗೆಗೆ ಹೆಚ್ಚು ಅಗತ್ಯವಾಗಿವೆ ಅಂತ ನಮ್ಗೆ ಈ ಹೊತ್ತಿನಲ್ಲಿ ಅನ್ನಿಸ್ತಾ ಇದೆ. ಹಾಗಾಗಿ ಅವರ ವೈಚಾರಿಕ ಮತ್ತು ಆಧ್ಯಾತ್ಮಿಕವಾದಂಥ ಮತ್ತು ವೈಜ್ಞಾನಿಕವಾದಂಥ ಎಲ್ಲ ಮಾರ್ಗದರ್ಶನಗಳನ್ನ ನಮ್ಮ ಇವತ್ತಿನ ಜನಕ್ಕೆ ಯಾವ ರೀತಿ ತಗೊಂಡು ಹೋಗ್ಬೇಕು ಮತ್ತೆ ತಗೊಂಡು ಹೋಗುವಂತಹ ಒಂದು ಸರಣಿಯ ಕಾರ್ಯಕ್ರಮದ ಮೊದಲ ಭಾಗವಾಗಿ ಈ ಕುವೆಂಪು ಕ್ರಾಂತಿ ಕಳೆ ಐವತ್ತು ಮತ್ತು ಮಂಡ್ಯ ಜಿಲ್ಲೆಯ ಜಿಲ್ಲೆಯಾಗಿ ಎಂಬತ್ತೈದು ವರ್ಷಗಳಾದಂಥ ಒಂದು ಸಂದರ್ಭವನ್ನ ಬೆಸೆದು ಈ ಕಾರ್ಯಕ್ರಮವನ್ನ ನಾವು ಏರ್ಪಡಿಸಿದ್ದೀವಿ. ಅದರಲ್ಲಿ ನಾಗೇಶ್ ಅವರು ಹೇಳಿದಂತೆ ನಾಡಿನ ಪ್ರಮುಖವಾದಂತಹ ಭಾಷಣಕಾರರು ಮತ್ತೆ ಮಂಡ್ಯ ಜಿಲ್ಲೆಯಲ್ಲಿರುವಂತಹ ಯುವಜನರು ಅದಕ್ಕೆ ಹೆಚ್ಚು ಭಾಗವಹಿಸಿ ಅವರ ಸ್ಪಂದನೆಯನ್ನ ಅವತ್ತು ಮಾತನಾಡಲಿದ್ದಾರೆ.